Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ತಿಳಿದುಕೊಳ್ಳಲೇಬೇಕಾಗಿರುವಂಥ ಒಂದು ಮಾಹಿತಿನ ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರೂ ಮಾಡಿ ನಿಮ್ಮ ಆರೋಗ್ಯವನ್ನು ನೀವೇ ಕಾಪಾಡ್ಕೊಳ್ಳಿ ಅಂತೇಳಿ ತಿಳಿಸ್ಕೊಡ್ತೀನಿ. ಏನಪ್ಪ ಇವರು ಹೀಗೆ ಹೇಳ್ತಾ ಇದ್ದೀರಿ ಅಂತೀರಾ? ಸೂರ್ಯನ ಒಂದು ಅನುಗ್ರಹ ಅನ್ನೋವಂಥದ್ದು ನಮಗೆ ಆಗುತ್ತೆ. ಹಾಗಾಗಿ ಈ ಒಂದು ಧನುರ್ಮಾಸದಲ್ಲಿ ಈ ಒಂದು ಸಣ್ಣ ಕೆಲಸವನ್ನು ಮಾಡಿದ್ದೇ ಆದರೆ ನೀವು ನಿಮಗೆ ಆರೋಗ್ಯ ಆಗಿರ್ಬೋದು, ಮತ್ತು ಒಂದು ಯಾವುದೇ ಒಂದು ನಿಮಗೆ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಸಹ ಅದು ನಿವಾರಣೆ ಆಗುತ್ತೆ. ಹೆಲ್ತಲ್ಲಿ ಏನಾನ ಒಂದು ನಿಮಗೆ ಏರುಪೇರುಗಳಾಗಿದ್ದರೂ ಕೂಡ ಈ ಒಂದು ಪೂಜೆಯನ್ನು ಸಲ್ಲಿಸಿರೋದ್ರಿಂದ ನಿಮ್ಮ ಮನೆಗೆ ಒಂದು ರೀತಿ ಸುಖ, ಶಾಂತಿ, ನೆಮ್ಮದಿ ಮತ್ತು ನಿಮಗೆ ಹಣಕಾಸು ಪ್ರತಿಯೊಂದು ಅಷ್ಟ ಐಶ್ವರ್ಯನೇ ದೊರೆಯುತ್ತೆ ಅಂತಲೇ ಹೇಳಬಹುದು. ಯಾವುದದು ಒಂದು ಸಣ್ಣ ಕೆಲಸ ಅಂತಂದರೆ ಇದು ಸೂರ್ಯದೇವನಿಗೆ ಸಂಬಂಧಪಟ್ಟಿರುವಂಥ ಒಂದು ಪೂಜೆಯನ್ನು ಸಲ್ಲಿಸುವಂಥದ್ದು. ಹಾಗಾಗಿ ಈ ಒಂದು ಧನುರ್ಮಾಸದಲ್ಲಿ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ನಾಳೆನೇ ಭಾನುವಾರ ಇದೆ. ನಾಳೆನೇ ಈ ಒಂದು ಕೆಲಸವನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಪ್ರತಿನಿತ್ಯ ಸಹ ನೀವು ಮಾಡ್ಕೊಳ್ಬಹುದು. ಆದರೆ ಭಾನುವಾರ ದಿವಸ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ದಿನ ಅಂತಲೇ ಹೇಳಬಹುದು. ಹಾಗಾಗಿ ಈ ಒಂದು ಸೂರ್ಯನ ಅನುಗ್ರಹಕ್ಕೋಸ್ಕರ ನೀವು ಈ ಒಂದು ಪೂಜೆಯನ್ನು ಸಲ್ಲಿಸ್ಕೊಳ್ಳೇಬೇಕು. ಸಾಕ್ಷಾತ್ ಶನಿ ಪರಮಾತ್ಮನ ತಂದೆಯಾಗಿರುವಂತಹ ಈ ಒಂದು ಸೂರ್ಯನಾರಾಯಣನ ನಾವು ನೆನೆಯೋದ್ರಿಂದ ಈ ಒಂದು ಧನುರ್ಮಾಸದಲ್ಲಿ ನಾವು ವಿಷ್ಣುವಿಗೆ ಎಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವೋ ಹಾಗೆಯೇ ಸಾಕ್ಷಾತ್ ಒಂದು ಸೂರ್ಯನಾರಾಯಣರಿಗೂ ಸಹ ನಾವು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು. ಅದರಿಂದ ತುಂಬ ಅಂದರೆ ತುಂಬ ನಮಗೆ ಪುಣ್ಯ ಫಲಗಳು ಅನ್ನುವಂಥದ್ದು ದೊರೆಯುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಇವಾಗ ಸೂರ್ಯದೇವನ ತಾಪ ಅನ್ನುವಂಥದ್ದು ತುಂಬಾ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಒಂದು ಪೂಜೆಯನ್ನು ಸಲ್ಲಿಸಿರೋದ್ರಿಂದ ನಮಗೆ ಸೂರ್ಯನ ಒಂದು ಅನುಗ್ರಹ ಅನ್ನುವಂಥದ್ದು ಆಗುತ್ತೆ. ಮತ್ತು ಶನಿ ಪರಮಾತ್ಮನ ಒಂದು ವಕ್ರದೃಷ್ಟಿಯಿಂದ ಕೂಡ ನಾವು ಪಾರಾಗಬಹುದು. ಆ ಒಂದು ಪೂಜೆಯನ್ನು, ಈ ತಂತ್ರಸಾರವನ್ನು ಪ್ರತಿಯೊಬ್ಬರೂ ಮಾಡ್ಕೊಳ್ಬಹುದು. ಆದರೆ ನಾವು ಮಾಡ್ಕೊಳ್ಳುವಂಥ ಸಮಯ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಯಾವಾಗಪ್ಪ ಮಾಡಬೇಕು ಅಂತಂದರೆ ಇದನ್ನು ನೀವು ಸೂರ್ಯ ಉದಯಿಸ್ತಾ ಇರ್ತಾನಲ್ವ ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕು. ಪೂಜೆಗೆ ಏನೆಲ್ಲ ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ನೀವು ಸ್ನಾನವನ್ನು ಮಾಡ್ಕೊಳ್ಬೇಕು. ಇದನ್ನು ಗಂಡು ಮಕ್ಕಳು ಹೆಣ್ಮಕ್ಳು ಪ್ರತಿಯೊಬ್ಬರು ಮಾಡ್ಕೊಳ್ಬೇಕು. ಮತ್ತು ನೀವು ಅಲ್ಲೇ ಮಾಡಬೇಕು ಇಲ್ಲೇ ಮಾಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ಇದನ್ನು ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಚಿಕ್ಕವರು ದೊಡ್ಡವರು ನಿಮ್ಮ ಕೈನಲ್ಲಿ ಯಾರಿಗೆಲ್ಲ ಸಾಧ್ಯ ಇದೋ ಅವರೆಲ್ಲ ಮಾಡ್ಕೊಳ್ಳಿ. ಮುಖ್ಯವಾಗಿ ಯಾರಿಗೆಲ್ಲ ಅನಾರೋಗ್ಯದ ಒಂದು ಸಮಸ್ಯೆ ಕಾಡ್ತಾ ಇದೆ, ನಮಗೆ ಏನು ಮಾಡಿದ್ರೂ ಕೂಡ ನಮಗೆ ಒಂದು ಚಿಂತೆಯಲ್ಲಿ ಬಿದ್ದಿರ್ತೀರಿ, ಅನಾರೋಗ್ಯ ಏನೇ ಮಾಡಿದ್ರು ನಮ್ಮದು ಮೈಯಲ್ಲಿರುವಂಥ ಶರೀರದ ರೋಗ ಅನ್ನುವಂಥದ್ದು ದೂರ ಆಗ್ತಾ ಇರೋದಿಲ್ಲ ಅನ್ನೋವಂಥವ್ರು ಖಂಡಿತವಾಗ್ಲೂ ಈ ಒಂದು ನಾನು ಹೇಳ್ತಾ ಇರೋವಂಥ ಒಂದು ಪೂಜೆಯನ್ನು ಕ್ರಮಬದ್ಧವಾಗಿ ಮಾಡಿದ್ದೇ ಆದರೆ ನಿಮ್ಮದು ಅನಾರೋಗ್ಯ ಅನ್ನುವಂಥದ್ದು ಕಡಿಮೆ ಆಗ್ತಾ ನಿಮ್ಮ ಒಂದು ಶರೀರದಲ್ಲಿ ಚೈತನ್ಯ ಅನ್ನುವಂಥದ್ದು ಉಂಟಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಮಾಡಿ. ನಮಗೆ ದೇಹದ ಚೈತನ್ಯ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯ. ನಮ್ಮ ಮನಸ್ಸಿನ ಚೈತನ್ಯ ಕೂಡ ತುಂಬ ಅಂದರೆ ತುಂಬ ಮುಖ್ಯ. ಏನು ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನೀವು ಅಗರಬತ್ತಿಯನ್ನು ತೆಗೆದುಕೊಳ್ಬೇಕು. ನಿಮ್ಮ ಕೈನಲ್ಲಿ ಸಾಧ್ಯ ಆದರೆ ಸ್ವಲ್ಪ ನೈವೇದ್ಯ ಕೂಡ ನಿಮ್ಮ ಕೈನಲ್ಲಿ ಏನು ಬರೀ ಸಕ್ಕರೆ, ಹಾಲು ಏನು ಬೇಕಾದರೂ ನೀವು ನೈವೇದ್ಯವನ್ನಾಗಿ ತೆಗೆದುಕೊಳ್ಬಹುದು. ಇದೇ ಇದೆ ಅಂತೆಲ್ಲ. ಮುಖ್ಯವಾಗಿ ಒಂದು ಹಿತ್ತಾಳೆ ಅಥವಾ ತಾಮ್ರ. ತಾಮ್ರ ಅಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ತಾಮ್ರ ಅನ್ನುವಂಥದ್ದು ಬಂದು ತಂಪಿನ ಇದಕ್ಕೆ ಬರುತ್ತೆ. ಸೂರ್ಯ ಉದಯ ಆಗ್ತಾ ಇರುವಂಥ ಸಮಯದಲ್ಲಿ ನಿಮಗೆ ಪ್ರತಿಯೊಬ್ಬರು ಮಾಡ್ಕೊಳ್ಳಿ, ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಪೂರ್ವಾಮುಖವಾಗಿ ನಿಂತ್ಕೊಳ್ಬೇಕು. ನಿಂತ್ಕೊಂಡು ಸ್ವಲ್ಪ ಅರಿಶಿನ ಕುಂಕುಮವನ್ನು ಸೂರ್ಯನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಸೂರ್ಯದೇವನಿಗೆ ಮುಖ ಮಾಡಿ ತೋರಿಸ್ಬೇಕು. ತೋರಿಸ್ಬಿಟ್ಟು ನೀವು ಒಂದು ನೀವೇನಾನ ನೈವೇದ್ಯ ತೊಗೊಂಡೋಗಿದ್ರೆ ನೈವೇದ್ಯ ಕೂಡ ತೋರಿಸ್ಬೇಕು. ಸ್ವಲ್ಪ ತುಳಸಿಯನ್ನು ಇಟ್ಬಿಟ್ಟು, ಇಲ್ಲ ತುಳಸಿ ಇಕ್ಕರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಯಾವುದಾನ ನಿಮ್ಮ ಹತ್ರಕ್ಕೆ ಹೂವುಗಳಿದ್ದರೆ ಹೂವನ್ನು ಸಹ ನೀವು ತೋರಿಸ್ಬಿಟ್ಟು ನೈವೇದ್ಯವನ್ನು ತೋರಿಸಿ, ಧೂಪ ದೀಪ ಪ್ರತಿಯೊಂದನ್ನು ನೀವು ಸೂರ್ಯನ ಒಂದು ನೆನೆಸ್ಕೊಂಡು ಸೂರ್ಯ ಪೂರ್ವಕ್ಕೆ ಮುಖ ಮಾಡಿ ಎಲ್ಲವನ್ನು ತೋರಿಸ್ಬೇಕು. ಸೂರ್ಯ ಉದಯ ಆಗ್ತಾ ಇರುವಂಥ ಸಮಯದಲ್ಲಿ ಈ ರೀತಿ ಪೂಜೆಯನ್ನು ಸಲ್ಲಿಸ್ಕೊಂಡು ನಿಮ್ಮದೇನು ಒಂದು ಕೋರಿಕೆ ಇದೆ ಅದನ್ನು ಸೂರ್ಯನಾರಾಯಣರ ಬಳಿ ಕೇಳ್ಕೊಳ್ಬೇಕು. ನಮ್ದು ಈ ಥರ ಕೋರಿಕೆ ಇದೆ ತಂದೆ, ನಮ್ಮನ್ನು ಪಾರು ಮಾಡು ಅಂತೇಳಿ ಕೇಳಿಕೊಂಡು. ಸೂರ್ಯನ ತಾಪಮಾನ ತುಂಬ ಅಂದರೆ ತುಂಬ ಜಾಸ್ತಿ ಇರುತ್ತೆ. ನಾವೇನೇ ಕೊಟ್ಟರು ಆ ತಾಪಮಾನಕ್ಕೆ ನಾವು ನೀರನ್ನು ಹಾಕಬೇಕು. ನೀರಂತಂದರೆ ಅರ್ಘ್ಯವನ್ನು ಕೊಡಬೇಕು ನಾವು. ಅರ್ಘ್ಯ ಅಂತಂದರೆ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಎರಡು ಕೈಗಳನ್ನು ನಿಮ್ಮ ತಲೆಯ ಮೇಲ್ಭಾಗಕ್ಕೆ ಎತ್ತಿ, ನೀವು ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದೆ ಅಂತಂದರೆ ನೀವು ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ತುಳಸಿ ಗಿಡಕ್ಕೆ ಸಹ ಹಾಕ್ಬೋದು. ಓಂ ನಮೋ ಸೂರ್ಯನಾರಾಯಣ, ಓಂ ನಮೋ ಸೂರ್ಯನಾರಾಯಣ ಅಂತ ಈ ಒಂದು ಮಂತ್ರವನ್ನು ಹೇಳ್ತಾ ನೀವು ಸೂರ್ಯನಿಗೆ ಪೂಜೆ ಸಲ್ಲಿಸಿದ್ದೇ ಆದರೆ ಕ್ರಮಬದ್ಧವಾಗಿ ನಿಮ್ಮದು ನಾಳೆ ಧನುರ್ಮಾಸದ ಒಂದು ಭಾನುವಾರ ಇದೆ. ಮತ್ತು ನಿಮಗೆ ತುಂಬ ಅಂದರೆ ತುಂಬ ಶುಭ ಯೋಗಗಳಿಂದ ಕೂಡಿದೆ. ಆ ಒಂದು ಗುರುವಿನ ಅನುಗ್ರಹ ಅನ್ನುವಂಥದ್ದಾಗುತ್ತೆ, ಸೂರ್ಯ ಪರಮಾತ್ಮನ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಖಂಡಿತವಾಗ್ಲೂ ನಾಳೆ ಭಾನುವಾರ ದಿವಸ ತಪ್ಪದೆ ಈ ಕೆಲಸವನ್ನು ಮಾಡಿ ಸೂರ್ಯ ದೇವನ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.